చెలువా చేలూరు చెన్న చన్న యా యాకో యాకో నీ కదే నన్న మనవా అంతరంగ హారాడిది ప్రేమదల్లి తేలాడిది బారో నన్న చెలువా చెలువే బేలూర చెన్న చెలువే యాకో ಯಾಕೋ ನಿನ್ನ ಮೇಲೆ ನನ್ನ ಮನವೇ ಅಂತರಂಗ ಹಾರಾಡಿದೆ ಪ್ರೇಮದಲ್ಲಿ ತೇಲಾಡಿದೆ ಬಾರೆ ನನ್ನ ಸೀತೆ ಚೆಲುವ ಚೆಲುವ ಬೇಲೂರು ಚೆನ್ನ ಚೆಲುವ ಯಾಕೋ ಯಾಕೋ ನೀ ಕದ್ದೆ ನನ್ನ ಮನವ ಮನದ ಬನದ ಸುಮದಲ್ಲಿ ಚೈತ್ರ ಮೇಳ ಎದೆಯ ಗುಡಿಯ ಪದದಲ್ಲಿ ಪ್ರೇಮ ತಾಳ ಕಣ್ಣ ಸನ್ನೆಯಲ್ಲಿ ಇಂದ್ರಲೋಕ ದೊರೆತಾಗ ಬೆರಳೆ ಸ್ವರ್ಗಲೋಕ ತೆರೆದಾಗ ಏನ ಹೇಳಲಿ ಈಗನ ಮಾತು ಬಾರದಿದೆ ಏನು ಮಾಡಲಿ ಈಗನ ಜೀವ ಜಾರುತ್ತಿದೆ ಅಂತರಂಗ ಹಾರಾಡಿದೆ ಪ್ರೇಮದಲ್ಲಿ ತೇಲಾಡಿದೆ ಬಾರೋ ನನ್ನ ರಮ ಚಲುವೆ ಚಲುವೆ ಬೇಲೂರ ಚೆನ್ನ ಚೆಲುವೆ ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ ಉರಿಯೋ ಸೂರ್ಯ ತಂಪಾಗಿ ಕೈಗೆ ಬಂದ ಹರಿಯು ನದಿಯು ಕಡಲಾಯ್ತು ಪ್ರೇಮದಿಂದ ಮೊದಲ ನೋಟದಲ್ಲಿ ಪೂರ್ವ ಪುಣ್ಯ ಸುಳಿದಾಗ ಮೊದಲ ಸ್ಪರ್ಶದಲ್ಲಿ ಪೂರ್ವ ಜನ್ಮ ಸೆಳೆದಾಗ ಏನು ನೋಡಲಿಗನ ಲೋಕ ಕಾಣದಾಗಿದೆ ಏನು ನೀಡಲಿ ಆಸೆ ಕಾಡುತ್ತಿದೆ ಅಂತರಂಗ ಹಾರಾಡಿದೆ ಪ್ರೇಮದಲ್ಲಿ ತೇಲಾಡಿದೆ ಬಾರೋ ನನ್ನ ರಾಮ ಚೆಲುವ ಚೆಲುವ ಬೇಲೂರ ಚೆನ್ನ ಚೆಲುವ ಯಾಕೋ ಯಾಕೋ ನೀ ಕದ್ದೆ ನನ್ನ ಮನವಾ ಅಂತರಂಗ ಹಾರಾಡಿದೆ ಪ್ರೇಮದಲ್ಲಿ ತೇಲಾಡಿದೆ ಬಾರೆ ನನ್ನ ಸೀತ ಚಲುವೆ ಚಲುವೆ ಬೇಲೂರ ಚೆನ್ನ ಚಲುವೆ ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ